ನಮಸ್ತೆ ಪೂರ್ವೇಗ್ಲ. weekend ಒಂಜಿ ಸ್ಪೆಷಲ್ ರೆಸಿಪಿ ಮನ್ಪುಗ, chicken urval. ಟೇಸ್ಟ್ ಎಂಚ ಆಪುಂಡು ಬಲೆ. ಓಕೆ, chicken urval ಫಸ್ಟ್ ನಮ್ಮ chicken ಮ್ಯಾರಿನೇಟ್ ಮಾಡ್ಕೊಡು. ಅಂಚ 1 ಕೆಜಿ chicken ದೊಂದು ಇನ್ ಮ್ಯಾರಿನೇಟ್ ಮನ್ಪುಗ ಬಲೆ. 1 ಕೆಜಿ chicken ದೊಂದು ಅಂಚ ಅದೊಂಚೂರು ಐಕ್ ಫಸ್ಟ್ ಮಂಜಲ್ ಪಾಡು, ಒಂಜಿ ಕಾಲ್ ಸ್ಪೂನ್ ದಾತ್ ಮಂಜಲ್, ಐಬೊಕ್ಕ ಈ ಅರ್ಧ ಸ್ಪೂನ್ ದಾತ್ ಗರಂ ಮಸಾಲ ಪಾಡೋಡು. ಅದಕ್ಕ ಟೇಬಲ್ ಸ್ಪೂನ್ ದಾತ್ ಧನಿಯಾ ಪೌಡರ್ ಪಾಡ್ಲೆ. ಒಂಜಿ ಒಂಜರ ಚಮಚ ಪಾಡ್ನಲ್ಲ ತೊಂದರೆ ಅಜ್ಜಿ. ನಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲಲೇ ಮಂತ್ ಪಾಡ್ಲೆ, ಪ್ಯಾಕೆಟ್ ಪೂರ ಕೊಣತ್ ಪಾಡು ಚೆಡ್ಡತ್ತವು. ಇಲ್ಲಲೆಂದು ರೆಡಿ ಮಂತ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈ ಪೇಸ್ಟ್ ಲಿಂಬು ಎಲ್ಲಿ ಎತ್ತನ ಒಂಜಿ ಪಾಡ್ಲೆ, ಮಲ್ಲ ಎತ್ತನ ಅರ್ಧ ಲಿಂಬು ಯಾವು ಎಡ್ಡೆ ಆಪುಂಡು ಟೇಸ್ಟ್ಗೆ. ಲಿಂಬು ಏನಿಡ್ತಾರೆ, ನಾನು ಒಂಜಿ ಲಿಂಬು ಪಾಡೊಂದುಲ್ಲೆ. ರುಚಿಗೆ ಬೋಡಾತ್ ಉಪ್ಪು ಪಾರ್ದು ಶೋಕುನೇನು ಮಿಕ್ಸ್ ಮಲ್ತದು ಮ್ಯಾರಿನೇಟ್ ಮಂತದ ಒಂಜಿ ಅರ್ಧ ಗಂಟೆ ದಿಯೋಡು. ಮಿನಿಮಮ್ ಅರ್ಧ ಗಂಟೆ ದಿಂದ ಆಯ್ತು ಒಂಜಿ ಟೇಸ್ಟ್ ಬೇತೆ. ಸೊ ಅರ್ಧ ಗಂಟೆ ದಿಲೆ. ಸೊ ಈ ಮ್ಯಾರಿನೇಟ್ ಆಪ್ನ ಗ್ಯಾಪ್ ನಾವು ಮಸಾಲ ರೆಡಿ ಉಂಟು ಬಲೆ. ಗೈಸ್, ನಮ್ಮಿತ ಮಸಾಲ ರೆಡಿ ಉಂಟು. ಐಕ್ ಒಂಜಿ ನಾನು 1 ಕಿಲೋ ಏನಿದ್ದಾರೆ ಒಂಜಿ 10 15 ನಮ್ಮ ಬ್ಯಾಡ್ಗಿ ಮುಂಚಿದೆ ತೊಂದೆ. ಸೊ ಐನ್ ನಮ್ಮ ಪೊದಿಪು ಹಿಡ್ದು ಬೆಸ್ಟ್ ಮೆಥಡ್ ಅದಂಡ ಐನ್ ಬೆಚನೆ ಹಿಡು ಒಂಚೂರು ಮನ್ಪೊಡು, ಮುರ್ಕದ ಐನ ಐತ ಒಂಚೂರು ಅಬೆದೆ ಪೊಡು. ಸೊ ಅವು ಪೇಸ್ಟ್ ಪೂರ ಬಾರಿ ಅಂದ ಕಡೆನ ಪೇಸ್ಟ್ ಅದು ಶೋಕ್ ಬರ್ಪುಂಡು ರೆಸಿಪಿ. ಅಂಚ ಅದು ಬೆಚ ನೀರು ಪಾಡ್ಲೆ. ಬೆಚ ನೀರು ಪಾಡ್ದು ಒಂಜಿ 5 10 ನಿಮಿಷ ದಿಲೆ. ಐದು ಕೈನ ಮಸಾಲ ಮಲ್ತದು ಕಂಟಿನ್ಯೂ ಮನ್ಪುಗ. ಸೊ 5 10 ನಿಮಿಷ ಮುಂಚಿನ ಬೆಚ್ಚ ನೀರು ದೀದು ನಮ್ಮ ಐನ್ ಬೊಕ್ಕ ಮಿಕ್ಸಿಡ್ ಪಾರ್ದು ಇಂಚ ಒಂಜಿ ಶೋಕ್ ಪೇಸ್ಟ್ ಮನ್ಪೊಡು. ಐಡ್ದು ಬೊಕ್ಕ ಸ್ಟವ್ ಒಂಜಿ ಬಣಲ ದೀದ್ ಐಕ್ ಒಂಜಿ ಮೂಜೆರ್ ನಾಲ್ ಸ್ಪೂನು ತುಪ್ಪ ಪಾರ್ದು ಅವು ಬೆಚ್ಚಾವಡು. ಬೆಚ್ಚಾಯಿ ಬೊಕ್ಕ ನಮ್ಮ ಐಕೊಂತೆ ಗೋಡಂಬಿ, I ಬೊಕ್ಕ ಒಂತೆ ಮುಂಚಿ ಕಟ್ ಕಟ್ ಮಂತ್ ಪಾಡ್ಲೆ. ಐದೊಕ್ಕ ಕರಿಬೇವು ಸೊಪ್ಪು ಪಾರ್ದು ಶೋಕ್ ಫ್ರೈ ಮನ್ಪೊಡು. ಅವೇ ಟೇಸ್ಟ್ ನೆಟ್ ಆ್ಯಕ್ಚುಲಿ ಈ chicken urval. ಸೊ ಶೋಕ್ ಫ್ರೈ ಮಲ್ತದು ಒಂಚೂರು ನಮ್ಮ ಅವು ಒಂಚೂರು ಬ್ರೌನಿಶ್ ಬತ್ನೆಟ್ ಒಂಚೂರು ಫ್ರೈ ಮನ್ಪಲೆ, ಕಂಚರೆ ಬಿಡೋರ್ಚಿ. ಸೊ ಇಂಚಾಯ್ ಬೊಕ್ಕ ಇನ್ ದೆತ್ತಿದ್ ಆ ತುಪ್ಪ ಐಟ್ ಇಪ್ಪುನದ, ಅವು ಬೆಚ್ಚ ತುಪ್ಪ ಅಂಚನೆ ಇಪ್ಪಡು ಬನಲಡ್. ಐಕ್ ನಮ್ಮ ಎಂಜ ವನ್ಗ ಆಲ್ರೆಡಿ ಮ್ಯಾರಿನೇಟ್ ಮಂತಿತ್ತಿನ chicken ಪಾರ್ದು ಮಸಾಲ ಪಾಡೋಡು. ಚಿಕನ್ಲ ಮಸಾಲನ ಪಾರ್ದು ಶೋಕ್ ಬೇಯ್ಪಾವಡು. ಬೇಯ್ಪೋನೆ ಪಂಡ ಒಂಜಿ 15 ಟು 20 ಮಿನಿಟ್ಸ್ ಬೇಯಡು ಶೋಕು. ಬೊಕ ನಮ್ಮ ಮುಲ್ಪ ನೀರುಳ್ಳಿ ಪೂರ ಪಾಡ್ಜತ, ಅಂಚಾದ ನೀರು ಹಾಕುಜಿ ಜಾಸ್ತಿ. ಐಕ್ ನಮ್ಮ ಒಂಚೂರು ಈ ಮಸಾಲದ ಮಿಕ್ಸ್ ಇಪ್ಪುನತ, ಐಟೆ ಒಂಚೂರು ನೀರು ನಂಗೆ ಏತ್ ಬೋಡ ಆತ್ ನೀರು ಪಾರ್ದು ಮಿಕ್ಸ್ ಮಂತದ ಒಂಜಿ 15 ನಿಮಿಷ ಬೇಡ. ನಾ ನಡು ನಡುಟು ಅಪ್ಪಗ ಅಪ್ಪಗೊರ ನಮ್ಮ ಕೈಲಿ ಪಾಡೊಂದು ಇಪ್ಪೊಡು, ಪಂಡ ಅಡಿಪತ್ತರ ಬಿಡ್ರೆ ಅಲ್ಲಿ. ಸೊ ಇಂಚ ಮಲ್ತ್ ಒಂಜಿ 15 ನಿಮಿಷ ಕರೆಕ್ಟ್ ಬೇಯ್ಪೋಡು. ಅವು ಡ್ರೈ ಆವಡು ಆಯ್ತಾ, ನೀರು ಪೂರ ಡ್ರೈ ಆಪುಂಡು ಆಲ್ಮೋಸ್ಟ್. ಇಂಚ ಡ್ರೈ ಆದಾದಾದ ಆಯ್ ಬೊಕ್ಕ ನಮ್ಮ ಲಾಸ್ಟ್ಗೆ ನೇನು ನಮ್ಮ ಆಲ್ರೆಡಿ ಫ್ರೈ ಮಲ್ತಿತ್ತ ಐನ್ ಆ್ಯಡ್ ಮಲ್ಪೊಡು. ಆ್ಯಡ್ ಮಲ್ತದು ಒಂಜಿ ಫೈನಲ್ ಟಚ್ ಒಂಜಿ ರಡ್ಡೆರ್ದ್ 3 ನಿಮಿಷ ಒಂಜಿ ಸೆಕೆ ಪೋಯಿನೆಟ್ಟ ದೀದ್ ಅಡೆಗೆ ನಮ್ಮ chicken urval ರೆಡಿ ಆಪುಂಡು. ತೂಲೆ ಎಂಚ ಬೋಡ್ನ ಮನ್ಪೊಲಿ, ಮಸ್ತ್ ಡ್ರೈ ಬೋಡ್ನ ನಲ್ಲ ಒಂಚೂರು ನಿಕ್ಲೆ ಬೆಚ್ಚ ಅನ್ಪೊಲಿ. ಈತ್ ಯಾവുಂದು ಇತ್ತಂಡ ಈತ್ ಯಾವುಂಡು.
ಸೊ ಸೂಪರ್ ಟೇಸ್ಟ್ ಬರ್ಪುಂಡು ಮಾತ್ರ food ಸಖತ್ತಾದುಂಡು. ಇಲ್ಲಲ್ಲಿ ಟ್ರೈ ಮನ್ಪುಲೆ, ಈಸಿ ರೆಸಿಪಿ. ವೀಕೆಂಡ್ಗಂತೂ fun ಒಂಜಿ ಒಂಜಿ chicken ರೆಸಿಪಿ ಪನೊಲಿ, ಸೂಪರ್ ಆತುಂಡು. Thank you. Next week ದಾದನ ಸ್ಪೆಷಲ್ ಇತ್ತಿನ ಮನ್ಪುಗ. Until then, bye bye, see you.